ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ. ದೋಟಿಹಾಳ ಗ್ರಾಮಸ್ಥರ ಧರಣಿ ಸತ್ಯಾಗ್ರಹ ಅಂತ್ಯ. ಕುಷ್ಟಗಿ ತಾಲೂಕಿನ ದೋಟಿಹಾಳ ಗ್ರಾಮ ಹೋಬಳಿ ಕೇಂದ್ರವಾದರೆ ಆ ಭಾಗದ ಅನೇಕ ಹಳ್ಳಿಗಳ ಜನರಿಗೆ ಅನುಕೂಲವಾಗಲಿದೆ. ಈ ಬೇಡಿಕೆ ಈಡೇರಿಸುವುದು ಜರೂರತ್ತಿದ್ದು, ಮುಖ್ಯಮಂತ್ರಿ, ಕಂದಾಯ ಸಚಿವರ ಗಮನಕ್ಕೆ ತಂದು ಈ ಅಧಿವೇಶನದಲ್ಲಿ ಬೇಡಿಕೆ ಪ್ರಸ್ತಾಪಿಸುವುದಾಗಿ ವಿಧಾನಸಭಾ ವಿರೋಧ ಪಕ್ಷದ ಮುಖ್ಯ ಸಚೇತಕ ಹಾಗೂ ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್ ಅವರು ಹೇಳಿದ್ದಾರೆ. ಕಳೆದ ನಾಲ್ಕು ದಿನಗಳಿಂದ ದೋಟಿಹಾಳ ಗ್ರಾಮದ ಬಸ್ ನಿಲ್ದಾಣದಲ್ಲಿ ಹೋಬಳಿ ವಿಸ್ತರಣಾ ಕೇಂದ್ರ ಹೋರಾಟಗಾರರು ಸೇರಿದಂತೆ ವಿವಿಧ ಸಂಘಟನೆಗಳ ಬೆಂಬಲದೊಂದಿಗೆ ನಡೆಸಿದ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಸ್ಥಳಕ್ಕೆ ಭೇಟಿ ನೀಡಿ ಹೋರಾಟಗಾರರ ಅಹವಾಲು ಸ್ವೀಕರಿಸಿ ಅವರು ಮಾತನಾಡಿದರು. ಅಧಿವೇಶನದಲ್ಲಿ ಪಾಲ್ಗೊಂಡಿದ್ದರ ಕಾರಣ ಧರಣಿ ಸ್ಥಳಕ್ಕೆ ಭೇಟಿ ನೀಡಲು ಆಗಿದ್ದಿಲ್ಲ. ದೋಟಿಹಾಳ ಹೋಬಳಿ ಕೇಂದ್ರ ಆಗುವುದು ಅಗತ್ಯವಿದೆ. ಕಳೆದ ಮೂರು ವರ್ಷಗಳ ಹಿಂದೆ ಪ್ರತಿಭಟನೆ ನಡೆಸಿ ಬೇಡಿಕೆ ಸಲ್ಲಿಸಿದ್ದೀರಿ. ಆದರೆ ಹೋರಾಟ ನಿರಂತರ ನಡೆದಿದ್ದರೆ ಸರ್ಕಾರದಿಂದ ಬೇಡಿಕೆ ಬೇಗ ಈಡೇರುತ್ತಿತ್ತು. ಇದು ಸರ್ಕಾರದ ಹಂತದಲ್ಲಿರುವುದರಿಂದ ಯಾವುದೇ ಹೊಸ ಹೋಬಳಿ ಘೋಷಣೆಯಾಗಬೇಕಾದರೆ ನಿರಂತರ ಧ್ವನಿಯಾಗಬೇಕಿತ್ತು ಎಂದರು. ಈವರೆಗೂ ರಾಜ್ಯದಲ್ಲಿ ಹೊಸ ಹೋಬಳಿಗಳ ಘೋಷಣೆಯಾಗಿಲ್ಲ. ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಕುಕ್ನೂರು ಹೋಬಳಿ ಕೇಂದ್ರ ತಾಲೂಕು ಎಂದು ಸರ್ಕಾರ ಘೋಷಣೆ ಮಾಡಿದ್ದರ ಹಿನ್ನೆಲೆ, ಬೇವೂರು ಎಂದು ಸರ್ಕಾರ ಘೋಷಣೆ ಮಾಡಿದ್ದರ ಹಿನ್ನೆಲೆ ಬೇವೂರು ಗ್ರಾಮವನ್ನು ತಾತ್ಕಾಲಿಕವಾಗಿ ಹೋಬಳಿ ಮಾಡಿದೆ ಹೊರತು ಇದು ಅಧಿಕೃತವಾಗಿ ಘೋಷಣೆಯಾಗಿಲ್ಲ. ಆದರೆ ಒಂದು ವೇಳೆ ಸರ್ಕಾರ ಹೊಸ ಹೋಬಳಿ ಕೇಂದ್ರಗಳನ್ನು ಘೋಷಿಸಿದರೆ ಅದರಲ್ಲಿ ದೋಟಿಹಾಳ್ ಇರುವಂತೆ ಮಾಡಲು ಪ್ರಾಮಾಣಿಕ ಪ್ರಯತ್ನ ಮಾಡುವುದಾಗಿ ಭರವಸೆ ನೀಡಿದರು. ಈಗಾಗಲೇ ಮಾಜಿ ಸಚಿವ ಅಮರೇಗೌಡ ಪಾಟೀಲ್ ಬಯ್ಯಾಪುರ್ ಹಾಗೂ ಕಾಡಾ ಅಧ್ಯಕ್ಷ ಹಸನ್ ಸಾಬ್ ದೋಟಿಹಾಳ್ ಅವರು ಧರಣಿ ಸ್ಥಳಕ್ಕೆ ಭೇಟಿ ನೀಡಿ ತಮ್ಮ ಅಹವಾಲು ಸ್ವೀಕರಿಸಿ ಸರ್ಕಾರದ ಗಮನಕ್ಕೆ ತರುವುದಾಗಿ ಹೇಳಿದ್ದಾರೆ. ಹಾಗೆಯೇ ನಾನು ಕೂಡ ಮಂಗಳವಾರ ಮತ್ತು ಬುಧವಾರ ಅಧಿವೇಶನದಲ್ಲಿ ಭಾಗವಹಿಸಲಿದ್ದು, ಅದಕ್ಕೂ ಮುನ್ನ ಮುಖ್ಯಮಂತ್ರಿ ಹಾಗೂ ಕಂದಾಯ ಸಚಿವರನ್ನು ಭೇಟಿಯಾಗಿ ಮನವಿ ಮಾಡುತ್ತೇನೆ. ತಾವು ಕೂಡ ಪಕ್ಷಾತೀತವಾಗಿ ನಿಯೋಗ ಮಾಡಿಕೊಂಡು ಬೆಂಗಳೂರಿಗೆ ಬಂದು ಬೇಡಿಕೆ ಸಲ್ಲಿಸಿ ತಮ್ಮೊಂದಿಗೆ ನಾನು ಇರುವುದಾಗಿ ಹೇಳಿದರು. ಹಾಲಿ ಮತ್ತು ಮಾಜಿ ಶಾಸಕರು ಹಾಗೂ ಕಾಡಾ ಅಧ್ಯಕ್ಷರು ಸೇರಿದಂತೆ ತಾಲೂಕಾಡಳಿತ ಅಧಿಕಾರಿಗಳು ಧರಣಿ ನಿರತ ಸ್ಥಳಕ್ಕೆ ಭೇಟಿ ನೀಡಿ ನಮ್ಮ ಬೇಡಿಕೆಯ ಅಹವಾಲು ಸ್ವೀಕರಿಸಿ ಸರ್ಕಾರಕ್ಕೆ ಕಡತಗಳನ್ನು ಕಳುಹಿಸಿಕೊಡುವುದಾಗಿ ತಿಳಿಸಿದ್ದಾರೆ. ಜೊತೆಗೆ ನಿಯೋಗ ಕೊಂಡೊಯ್ಯಲು ತಿಳಿಸಿದ್ದರ ಹಿನ್ನೆಲೆ ಅದಕ್ಕೆ ನಾವು ತಲೆಬಾಗಿ ನಮ್ಮ ಅನಿರ್ದಿಷ್ಟಾವಧಿ ಧರಣಿ ಹಿಂಪಡೆಯುವುದಾಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಹೇಶ್ ಕಾಳಗಿ ಇತರರು ಶಾಸಕರ ಎದುರು ತಿಳಿಸಿದರು. ಇದರಿಂದ ಐದು ದಿನಗಳ ಕಾಲ ನಡೆದ ಅನಿರ್ದಿಷ್ಟಾವಧಿ ಧರಣಿ ಶುಕ್ರವಾರ ಸಮಾಪ್ತಿಗೊಂಡಿತು. ಈ ಸಂದರ್ಭದಲ್ಲಿ ಹೋರಾಟಗಾರರಾದ ಶ್ರೀನಿವಾಸ್ ಕಂಟ್ಲಿ, ರಾಮನಗೌಡ, ನಾರಾಯಣಪ್ಪ, ಕಲ್ಲಯ್ಯ, ಯಮನೂರ್, ಲಾಲ್ ಸಾಬ್, ಅಕ್ಬರ್ ಸಾಬ್, ಬಂದಗಿ ಸಾಬ್, ಬಾಲಾಜಿ, ಪ್ರಕಾಶ್, ಮೆಹಬೂಬ್ ಸಾಬ್, ಮನ್ಸೂರ್, ಮಹಮ್ಮದ್ ಸಾಬ್ ಸೇರಿದಂತೆ ಸುತ್ತಲಿನ ವಿವಿಧ ಗ್ರಾಮಗಳ ಮುಖಂಡರು ಉಪಸ್ಥಿತರಿದ್ದರು.
ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ತಮ್ಮೆಲ್ಲರೂ ಕೂಡ ಕೋರ್ತಾ.
ದೋಟಿಹಾಳ ಹೋಬಳಿಯನ್ನ ವಿಸ್ತರಣಾ ಕೇಂದ್ರವಾಗಿ ಹೋರಾಟ ಸಮಿತಿಯ ಈ ಒಂದು ಸಮಿತಿಯ ಎಲ್ಲ ಅಧ್ಯಕ್ಷ ಆಗಿರ್ತಕ್ಕಂಥ ಶ್ರೀನಿವಾಸ ವಿಶ್ವಪ್ಪ ಕಂಟಿಯವರ ಆದಿಯಾಗಿ ಎಲ್ಲ ಸಮಿತಿಯ ಸದಸ್ಯರೇ, ಗ್ರಾಮ ಪಂಚಾಯತಿ ಅಧ್ಯಕ್ಷ, ಉಪಾಧ್ಯಕ್ಷ, ಸರ್ವ ಸದಸ್ಯರೇ, ಗ್ರಾಮದ ಹಿರಿಯರೇ, ಆತ್ಮೀಯ ಯುವಕ ಮಿತ್ರರೇ ಮತ್ತು ಮಾಧ್ಯಮದ ಪ್ರತಿನಿಧಿಗಳೇ, ನಾನು ಅವೇನು ನನಗೆ ಮೊನ್ನೆ ಕೃಷಿಯಲ್ಲಿ ಇದರ ಪ್ರತಿಯನ್ನು ಕೊಟ್ಟ ಮೇಲೆ ನಾನು ಅಧಿವೇಶನದಲ್ಲಿ ಭಾಗವಹಿಸೋದಕ್ಕೆ ಬೆಂಗಳೂರು ಹೋದೆ, ಹಾಗಾಗಿ ಬರೋಕ್ಕಾಗಲಿಲ್ಲ. ನಿನ್ನೆ ಬೆಂಗಳೂರಿಂದ ಬಂದ ಮೇಲೆ ಲೇಟ್ ಆಯ್ತು. ಇವತ್ತು ಬಂದು ತಮ್ಮ ಮನವಿಯನ್ನು ಸ್ವೀಕರಿಸಿದ್ದೇನೆ. ಜೊತೆಗೆ ನಿನ್ನೆ ಮತ್ತು ಮೊನ್ನೆ ಪಕ್ಷದ ಮಾಜಿ ಶಾಸಕರಾಗಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಅಮರೇಗೌಡ ಪಾಟೀಲ್ರವರು ಮತ್ತು ಹಸನ್ ಸಾಬ್ ದೋಟಿಹಾಳರು ಕೂಡ ಭೇಟಿ ಕೊಟ್ಟು ಈಗಾಗಲೇ ಆಲಿಸಿ ಅವರು ಕೂಡ ಆಶ್ವಾಸನೆ ಕೊಟ್ಟಿದ್ದಾರೆ. ಹೇಳಿದಾಗೆ ಇದ್ರ ಬಗ್ಗೆ ಕ್ವಶನ್ ಹಾಕಿತ್ತು, ಯಾವುದೇ ಹೋಬಳಿಯನ್ನು ಮಾಡ್ತಕ್ಕಂಥ ಪ್ರಸ್ತಾವನೆ ನಮ್ಮ ಮುಂದಿಲ್ಲ ಅಂತಕ್ಕಂಥದ್ದು ಸರ್ಕಾರ ಹೇಳಿದ್ರು. ನಾವು ಏನು ಬೇವೂರು ಆಗಿದೆ ಅಂತಕ್ಕಂಥ ಹೇಳಿದ್ರೆ ಅದಕ್ಕೆ ಕೂಡ ನಾನು ಕ್ಲಾರಿಫಿಕೇಶನ್ ಕೇಳಿದ್ದೆ ಅವರಂತೆ. ಇಲ್ಲ, ಕುಕನೂರು ತಾಲೂಕು ಮಟ್ಟ ತಾಲೂಕು ಆದಮೇಲೆ ಒಂದು ಹೋಬಳಿಯನ್ನು ಸೃಷ್ಟಿ ಮಾಡಬೇಕು ಅಂತ ಅದು ಕೊಟ್ಟಿದ್ದೆ ಹೊರತು ಬೇರೆ ಎಲ್ಲೂ ಕೊಟ್ಟಿಲ್ಲ ಅಂತಕ್ಕಂಥದ್ದನ್ನು ಅವ್ರು ಹೇಳಿದರು. ಮತ್ತು ಈಗ ಎರಡು ಮೂರು ವರ್ಷದ ಹಿಂದೆ ಸಂಯುಕ್ತ ಕರ್ನಾಟಕದಲ್ಲಿ ಇದು ಹೋಬಳಿ ಆಗೈತೆ ಅಂತ ಬಂದಿತ್ತು, ಬಂತಿಲ್ಲ. ಹ್ಮ್ ಹಾಗಾಗಿ ಆಗಿರ್ಬೋದು ಅಂತ ನಮ್ಮ ಕಲ್ಪನೆ ಇತ್ತು. ಅದರ ಅಧಿಕೃತವಾಗಿ ಆಗಿರಲಿಲ್ಲ ಆ ಪ್ರಶ್ನೆ ಬೇರೆ. ಯಾಕದು ಆ ರೀತಿ ಬರ್ತೋ ಗೊತ್ತಿಲ್ಲ ನನಗೆ. ಇದು ಹೋಬಳಿ ಆಗೋದಕ್ಕೆ ಬಹಳ ಸೂಕ್ತವಾಗಿರ್ತಕ್ಕಂಥ ಒಂದು ಸ್ಥಳ. ಸುತ್ತಮುತ್ತ ಗ್ರಾಮದವರಿಗೆ ಎಲ್ಲದಕ್ಕೂ ಕೂಡ ಅನುಕೂಲ ಆಗ್ತದೆ, ಇದರಲ್ಲಿ ಎರಡು ಮಾತಿಲ್ಲ. ನಾವು ಕೂಡ ಇದ್ರ ಬಗ್ಗೆ ಶತಪ್ರಯತ್ನ ಅಂತೆಲ್ಲ ಮಾಡಬೇಕಾಗ್ತದೆ. ನಾನು ಮಾಧ್ಯಮಗಳ ಮೂಲಕ ನೋಡಿದೆ, ಇದರೊಳಗೆ ಮಂಗಳ ಸುಮಾರು ಮಂಗಳ ಬರ್ರಿ, ನಾವೆಲ್ಲರೂ ಕೂಡ ಅಲ್ಲಿ ಇರ್ತೀವಿ ಅಂತಕ್ಕಂಥ ಮಾತನ್ನು ಅಮರೇಗೌಡ ಸಾಹೇಬರು ಇಲ್ಲಿ ಹೇಳಿ ಹೋಗಿದ್ದಾರೆ. ಖಂಡಿತವಾಗಿ ಮಂಗಳವಾರ ದಿವಸದಿಂದ ನಾನು ಇಪ್ಪತ್ ಒಂದು ಇಪ್ಪತ್ತು ಇಪ್ಪತ್ತೊಂದರ ಮಟ್ಟ ನಾನು ಅಲ್ಲೇ ಇರ್ತೇನೆ. ತಾವು ಸಮಿತಿಯಲ್ಲಿ ಬಂದರೆ ನಾನು ಟೈಮ್ ಅಂತೂ ಕೂಡ ತೆಗೆದುಕೊಂಡು ನೀವು ಮಾನ್ಯ ಕಂದಾಯ ಸಚಿವರು ಟೈಮ್ ತಗೊಂಡು ಎಲ್ಲರೂ ಸೇರಿ ಅವ್ರನ್ನ ಭೇಟಿ ಮಾಡಿ ಏನು ಇದಕ್ಕೆ ಆಗ್ರಹ ಮಾಡಬೇಕು ಅದು ಮಾಡೋಣ. ಯಾಕೆ ಭಾಳ ಸೂಕ್ತವಾದ ಸ್ಥಳ.
ಇದು ಆಗಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಅನಿಸಿಕೆ ಮತ್ತು ಆಸೆಯನ್ನು ಕೂಡ ಇದೆ. ಬಹಳ ಪವಿತ್ರವಾಗಿರ್ತಕ್ಕಂಥ ಭೂಮಿ, ಸುಗ್ಗುನಿ ತಾತನ.